ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಸಿರಿಯಾದ ಬುಸ್ರಾದಲ್ಲಿರುವಂತಹ ಇರಾಕ್ಲಿಯಸ್ ಚಕ್ರವರ್ತಿಯ ಗವರ್ನರನ ಬಳಿ ಒಬ್ಬ ದೂತನನ್ನು ಕಳುಹಿಸಿದರು. ಎಡಿ ಆರುನೂರ ಇಪ್ಪತ್ತ ಒಂಬತ್ತರಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸಂದೇಶದೊಂದಿಗೆ ಹಾರಿಸ್ ಬಿನ್ ಉಮೈರುಲ್ ಅಸ್ದಿ ರಲಿಯಲ್ಲಾಹು ಅನ್ಹು ಬಿಸಿಲೇರಿದ ಮರುಭೂಮಿಗಳನ್ನು ಕಣಿವೆಗಳನ್ನೂ ದಾಟಿ ಒಬ್ಬಂಟಿಗನಾಗಿ ಕುದುರೆಯ ಮೇಲೆ ಸಾವಿರಾರು ಮೈಲುಗಳನ್ನು ಸಂಚರಿಸಿ ಜೋರ್ಡಾನ್ನ ಅಲ್ ಕರಕಿಗೆ ಹತ್ತಿರವಿರುವ ಮೊತ್ತಾಕ್ಕೆ ತಲುಪಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಪತ್ರವನ್ನು ನೀಡಿದರು. ಆದರೆ ನಿಷ್ಕರುಣೆಯಿಂದ ಆ ದೂತನನ್ನು ವಧಿಸಲಾಯಿತು. ದೂತರನ್ನು ವಧಿಸಬಾರದೆಂಬ ಸಾಮಾನ್ಯ ಆಡಳಿತ ನಿಯಮವನ್ನು ಪಾಲಿಸದೆ ನಿಯಮವನ್ನುಲ್ಲಂಘಿಸಿದ ಈ ಧಿಕ್ಕಾರಯುತ ನಡೆಯನ್ನು ಕೊನೆಗಾಣಿಸಲು ತನ್ನ ದತ್ತು ಮಗನಾಗಿದ್ದ ಝೈದ್ ಬಿನ್ ಹಾರಿಸಾ ರಲಿಯಲ್ಲಾಹು ಅನ್ಹುರವರ ನೇತೃತ್ವದಲ್ಲಿ ಮೂರು ಸಾವಿರದಷ್ಟು ಸೈನಿಕರನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕಳುಹಿಸಿದರು. ಅವರನ್ನು ಬೀಳ್ಕೊಡುವ ಮೊದಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಅವರನ್ನುದ್ದೇಶಿಸಿ ಹೇಳಿದರು, ಶತ್ರುಗಳ ಸ್ತ್ರೀಯರನ್ನು, ಮಕ್ಕಳನ್ನು, ವೃದ್ಧರನ್ನು ಕೊಲ್ಲದಿರಿ, ಕಟ್ಟಡಗಳನ್ನು ನೆಲಸಮಗೊಳಿಸದಿರಿ, ಮರಗಿಡಗಳನ್ನು ನಾಶ ಮಾಡದಿರಿ, ಅಲ್ಲಾಹನು ನಿಮ್ಮೊಂದಿಗಿರಲಿ. ಮದೀನಾದಿಂದ ಹೊರಟ ಸೈನ್ಯವು ಉತ್ತರ ಅರೇಬಿಯನ್ ಮರುಭೂಮಿಗಳನ್ನು ದಾಟಿ ಈಗಿನ ಜೋರ್ಡಾನ್ ಒಳಗೊಂಡ ಮೋತ್ತಾಕ್ಕೆ ಬಂದು ತಲುಪಿತು. ಎರಡು ಲಕ್ಷದಷ್ಟಿರುವ ರೋಮಾ ಸೈನ್ಯವು ಮೂರು ಸಾವಿರದಷ್ಟಿರುವ ಮುಸ್ಲಿಂ ಸೈನಿಕರೊಂದಿಗೆ ಯುದ್ಧ ಮಾಡಿದ ರಣರಂಗವಾಗಿದೆ ಇದು. ಉಮವಿಯ ಆಡಳಿತಗಾರನಾಗಿದ್ದ ಅಬ್ದುಲ್ ಮಲಿಕ್ ರವರ ಆಡಳಿತಾವಧಿಯಲ್ಲಿ ನಿರ್ಮಿಸಿದ ಸ್ಮಾರಕ ಕಟ್ಟಡದ ಅವಶಿಷ್ಟಗಳಾಗಿವೆ ಈ ಕಾಣುವ ಕಲ್ಲುಗಳು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನೀಡಿದ ಧ್ವಜದೊಂದಿಗೆ ಶತ್ರುಗಳೆಡೆಗೆ ಮುನ್ನುಗ್ಗಿದ ಝೈದ್ ಬಿನ್ ಹಾರಿಸ ರಲಿಯಲ್ಲಾಹು ಅನ್ಹುರವರು ರಕ್ತಸಾಕ್ಷಿಯಾದರು. ಕೂಡಲೇ ಜೌಫರ್ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹುರವರು ಧ್ವಜವನ್ನು ಸ್ವೀಕರಿಸಿ ಶತ್ರುಗಳೆಡೆಗೆ ನುಗ್ಗಿದರು. ಶತ್ರುಗಳು ಅವರ ಕೈಗಳನ್ನು ಛೇದಿಸಿದಾಗ ಅವರು ಧ್ವಜವನ್ನು ತನ್ನ ಕಂಕುಳಲ್ಲಿ ಬಂಧಿಸಿದರು. ಆದರೆ ಶತ್ರುಗಳು ಅವರ ಕಾಲನ್ನು ಕೂಡ ಛೇದಿಸಿದರು. ಅವರು ಇಹಲೋಕವಾಸವನ್ನು ತ್ಯಜಿಸಿದಾಗ ಕ್ಷಣ ಮಾತ್ರಗಳಲ್ಲಿ ಧ್ವಜವನ್ನು ಹಿಡಿದು ಶತ್ರುಗಳೆಡೆಗೆ ಧಾವಿಸಿದ ಅಬ್ದುಲ್ಲಾಹಿಬಿನ್ ರವಾಹಾ ರಲಿಯಲ್ಲಾಹು ಅನ್ಹುರವರು ಇದೇ ಸ್ಥಳದಲ್ಲಿ ರಕ್ತಸಾಕ್ಷಿಯಾದರು. ಇಲ್ಲಿ ಎದ್ದು ನಿಂತಿರುವುದು ಅವರ ಸಮಾಧಿಗಳಲ್ಲ, ರಕ್ತಸಾಕ್ಷಿಗಳ ಸ್ಮಾರಕವಾಗಿರಿಸಿದ ಕುರುಹುಗಳು ಮಾತ್ರವೇ ಆಗಿದೆ. ಈ ಮೂವರ ಮರಣವಾರ್ತೆಯನ್ನರಿತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಆ ಮೂವರ ಆತ್ಮಗಳು ಸ್ವರ್ಗದಲ್ಲಿ ಸ್ಥಾನವನ್ನಲಂಕರಿಸಿರುವುದರ ಬಗ್ಗೆ ಶುಭವಾರ್ತೆಯನ್ನು ತಿಳಿಸಿದರು. ಮೂವರು ಸೇನಾ ನಾಯಕರು ಇಹಲೋಕವನ್ನು ತ್ಯಜಿಸಿದಾಗ ಚತುರನೂ ನಿಪುಣನೂ ಆದ ಖಾಲಿದ್ ಇಬ್ನ್ ವಲೀದ್ ರಲಿಯಲ್ಲಾಹು ಅನ್ಹುರವರು ಯುದ್ಧದ ನೇತೃತ್ವವನ್ನು ಸ್ವೀಕರಿಸಿಕೊಂಡು ಸೈನ್ಯವನ್ನು ಪುನರ್ಸಂಘಟಿಸಿ ಶತ್ರುಗಳ ಮೇಲೆರಗಿದರು. ಮದೀನಾದಿಂದ ಪೋಷಕ ಸೈನ್ಯವು ಬಂದಿರುವುದೆಂದು ಭಾವಿಸಿದ ರೋಮಾ ಸೈನ್ಯವು ರಣರಂಗದಿಂದ ಓಡಿಹೋದರು. ಸೈನಿಕರ ಸಂಖ್ಯೆಯಲ್ಲ ವಿಜಯಕ್ಕೆ ಮೂಲ, ಬದಲಾಗಿ ದೇವನ ಸಹಾಯವೇ ವಿಜಯಕ್ಕೆ ಕಾರಣವೆಂಬ ಸತ್ಯವು ಇಲ್ಲಿ ಮತ್ತೊಮ್ಮೆ ಸಾಬೀತಾಯಿತು.